ಶುಭೋದಯ. ಇವತ್ತು 2025ನೇ ಇಸವಿಯ ಅಕ್ಟೋಬರ್ ತಿಂಗಳ 4ನೆಯ ತಾರೀಕು. ನಿನ್ನೆ ಸಂಜೆ ಯುರೋಪಿನಲ್ಲಿ ಬೆಲ್ಜಿಯಂ ದೇಶದ ಘೆಂಟ್ ನಗರಕ್ಕೆ ಬಂದ್ವಿ. IMRD ಅಂದ್ರೆ International Masters in Rural Development ಈ ಪದವಿ ಕಾರ್ಯಕ್ರಮದಡಿಯಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಬೂಟ್ ಕ್ಯಾಂಪ್ನಲ್ಲಿ ಕೇಸ್ ಸ್ಟಡಿ ನಡೆಸ್ಕೊಡೋದಕ್ಕೆ ಘೆಂಟ್ ವಿಶ್ವವಿದ್ಯಾನಿಲಯಕ್ಕೆ ಬಂದಿದ್ದೀವಿ. ಘೆಂಟ್ ಸೆಂಟ್ರಮ್ನಲ್ಲಿರುವ B&B ಹೋಟೆಲ್ನಲ್ಲಿ 3 ದಿನಗಳ ವಾಸ್ತವ್ಯ. ಇದು ಬೆಳಗ್ಗಿನ ಉಪಾಹಾರದ ಸಮಯ. ಬಫೆ ಪದ್ಧತಿ. ಶಾಕಾಹಾರಿ, ಮಾಂಸಾಹಾರಿ ಎರಡೂ ಬಗೆಯ ಆಹಾರ ಇಟ್ಟಿರ್ತಾರೆ. ಆಹಾರ ಆಯ್ದುಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಬೆಲ್ಫೋರ್ಟ್ 1313ನೇ ಇಸ್ವಿಯಲ್ಲಿ ನಿರ್ಮಾಣ ಮಾಡಿದ ಬೆಲ್ಜಿಯಂ ದೇಶದ ಅತ್ಯಂತ ಎತ್ತರದ ಬೆಲ್ಫ್ರೈ ಅಂದ್ರೆ ಗಂಟೆಗೋಪುರ ಇರುವ ಚರ್ಚ್. ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿದೆ. 1000 ವರ್ಷಗಳಿಗೂ ಅಧಿಕ ಇತಿಹಾಸವಿರುವ Saint Bavo's Roman Catholic Cathedral, Ghent. ಇದು ಸೈಂಟ್ ನಿಕೋಲಾಸ್ ಚರ್ಚ್, ಘೆಂಟ್ ನಗರದ ಅತ್ಯಂತ ಪುರಾತನ ಮತ್ತು ಪ್ರಮುಖ ಕ್ರೈಸ್ತ ದೇಗುಲದ ಸುಂದರ ಒಳಭಾಗ ಅಥವಾ ಗರ್ಭಗುಡಿ. ಶೈಕ್ಷಣಿಕ ಕಾರ್ಯನಿಮಿತ್ತ ನಾವು ಪ್ರತಿ ವರ್ಷ ಬೆಲ್ಜಿಯಂ ದೇಶದಲ್ಲಿ ಭೇಟಿ ನೀಡುತ್ತಿರುವ ಘೆಂಟ್ ವಿಶ್ವವಿದ್ಯಾನಿಲಯ ಇರುವ ಊರು ಘೆಂಟ್. ಇದು ಘೆಂಟ್ ನಗರದಲ್ಲಿ 1440ನೇ ಇಸ್ವಿಯಲ್ಲಿ ನಿರ್ಮಾಣ ಕಾರ್ಯ ಆರಂಭವಾಗಿ 1848ನೆಯ ಇಸ್ವಿಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವ Saint Michael's Church. Ghent Belgium ದೇಶದಲ್ಲಿ ಒಂದು ಮನಮೋಹಕ ನಗರ. ಇವತ್ತು ಶನಿವಾರ, ರಜಾ ದಿನ. ಘೆಂಟ್ ನಗರದ ವಾಸ್ತುಶಿಲ್ಪ ಸೌಂದರ್ಯವನ್ನ ಆಸ್ವಾದಿಸೋದಕ್ಕೆ ದೋಣಿ ವಿಹಾರ ಕೈಗೊಂಡಿದ್ದೀವಿ. ಈ ನಗರ ಲಿಸ್ ಮತ್ತು ಶೆಲ್ಡ್ಸ್ ನದಿಗಳ ಸಂಗಮ ಪ್ರದೇಶದಲ್ಲಿದೆ. ದೋಣಿಯಲ್ಲಿ ಕುಳಿತ ಕಣ್ಣುಗಳಲ್ಲಿ ಸುಂದರ ಘೆಂಟ್ ನಗರ. ಘೆಂಟ್ ಪಾರಂಪರಿಕವಾಗಿ ಜವಳಿ ಉದ್ಯಮಕ್ಕೆ ಪ್ರಸಿದ್ಧ.
ದೋಣಿ ವಿಹಾರವಂತೂ ಮಸ್ತ್ ಮಸ್ತ್ ಅನುಭವ. ಇದು ಘೆಂಟ್ ನಗರದಲ್ಲಿರುವ 12ನೇ ಶತಮಾನದ ಗ್ರಾವೆಸ್ಟೀನ್ ಕ್ಯಾಸಲ್ ಅಥವಾ ಕೋಟೆ. 14ನೇ ಶತಮಾನದವರೆಗೆ ಫ್ಲಾಂಡರ್ಸ್ ರಾಜಮನೆತನದವರ ವಸತಿಯಾಗಿತ್ತು. ನಂತರದ ಶತಮಾನಗಳಲ್ಲಿ ನ್ಯಾಯಾಲಯ, ಸೆರೆಮನೆ, ಟಂಕಸಾಲೆ, ಹತ್ತಿ ಗಿರಣಿಯಾಗಿಯೂ ಬಳಕೆಯಾಗಿದೆ. ನೋಡಿದಷ್ಟು ಮತ್ತೆ ಮತ್ತೆ ನೋಡ್ಬೇಕನ್ಸ್ತದೆ ಘೆಂಟ್ ನಗರ ಬೆಲ್ಜಿಯಂ ದೇಶದಲ್ಲಿ. ಪ್ರತಿ ವರ್ಷ ಬರ್ತಾ ಇದ್ರು, ನೋಡ್ತಾ ಇದ್ರು ಒಂಚೂರು ಬೇಸರ ಅನ್ಸೋದೇ ಇಲ್ಲ ಘೆಂಟ್ ನಗರ. ನಾವು ಗಮನಿಸಿದ ಹಾಗೆ ಯುರೋಪ್ನಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಅಂತೇಳಿ ಹೆಸರಿರ್ತದೆ. ಅದು ಭಾರತೀಯರ್ದೋ, ನೇಪಾಳದವ್ರದ್ದೋ, ಬಾಂಗ್ಲಾದೇಶದವ್ರದ್ದೋ, ಪಾಕಿಸ್ತಾನದವ್ರದ್ದೋ ಆಗಿರ್ಬೋದು. ಇವತ್ತು ನಾವು ಊಟ ಮಾಡಿದ್ದು ನೇಪಾಳದವರ ಇಂಡಿಯನ್ ರೆಸ್ಟೋರೆಂಟ್ನಲ್ಲಿ. ಶಾಕಾಹಾರಿ ಊಟ ತುಂಬಾನೇ ಚೆನ್ನಾಗಿತ್ತು.